ನಮಸ್ತೆ, ನಾನಿವತ್ತು ಬಂದಿರೋಂಥ ಪ್ಲೇಸ್ ಏನಪ್ಪಾ ಅಂದ್ರೆ, ಈ ಕಂಬದಲ್ಲಿ ನಿಮಗೆ ನಿಂತ್ಕೊಂಡು ರಾತ್ರಿ ವಿಡಿಯೋ ಮಾಡಿದ್ದೆ. ಇಲ್ಲಿ ನಮ್ಮನ್ನ ಮೂರು ಜನ ಅಡ್ಡ ಹಾಕಿ ಕೃಷಿ ಮೇಳಕ್ಕೆ ಬಂದವ್ರನ್ನ ಬಚ್ಚಿ ತೋರಿಸಿ ದುಡ್ಡು ವಸೂಲಿ ಮಾಡಿದ್ರು ಅಂತ. ಇದೇ ಕಂಬ, ಮುನ್ನೂರ ಇಪ್ಪತ್ತೇಳನೇ ಕಂಬ ಏನಿದೆಯಲ್ಲ, ಈ ಕಂಬದ ಹತ್ರನೇ ನಡೆದ ಘಟನೆ. ಅವತ್ತು ಹಿಂಗೆ ಅಂದ್ರೆ ಬೆಳಗಿನ ಜಾವ ಮೂರುವರೆ ಕತ್ಲಾಗಿತ್ತು, ಲೈಟ್ ಹೊತ್ತಾ ಇರಲಿಲ್ಲ. ನೋಡೋಣ, ಇವತ್ತು ಕರೆದಿದ್ರು ನಮ್ಮನ್ನ ಮಹಾಜರಿಗೆ ಅಂತ ಕರೆದಿದ್ರು. ಅವ್ರನ್ನ ಏನೋ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ, ಅವ್ರನ್ನ ನೀವು ಐಡೆಂಟಿಫಿಕೇಶನ್ ಮಾಡಬೇಕು ಅಂತ. ಮೊನ್ನೆ ಒಂದ್ಸತಿ ಕರೆದಿದ್ರು. ಐಡೆಂಟಿಫಿಕೇಶನ್ ಅಲ್ಲಿ ಏನಾಯ್ತು, ಬಂದಿರಲಿಲ್ಲ ಯಾರೋ. ಐಡೆಂಟಿಫಿಕೇಶನ್ ಅಲ್ಲಿ ತಹಶೀಲ್ದಾರ್ ಏನೋ ಇವತ್ತು ರಜಾ ಇದಾರಂತೆ, ಬರಲ್ಲ ಅಂತೇಳಿ ಮತ್ತೆ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ಐಡೆಂಟಿಫಿಕೇಶನ್ ಕರೆದ್ರು ಇವತ್ತು, ಅದಕ್ಕೆ ಮತ್ತೆ ಬಂದೆ. ಮತ್ತೆ ಬಂದಾಗ ಅಂದ್ರೆ ಫಸ್ಟೇ ಸರಿ ಫಸ್ಟಿಗೆ ಇನ್ಫಾರ್ಮ್ ಮಾಡಿದ್ರು, ಬರಲಿಲ್ಲ. ನೋಡ್ರಿ ಗುಂಡಿಗಳು. ಈಗ ಬಂದ್ರೆ ಮತ್ತೆ ತಹಶೀಲ್ದಾರ್ ಡೇಟ್ ಮುಂದಕ್ಕೆ ಹಾಕಿದ್ದಾರೆ ಅಂತಂದ್ರು. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಕಳ್ಳರಿಗಿಂತನ ಕಳ್ತನ ತಡೆಗಟ್ಟ ಕೊಟ್ಟರಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಈಗ ಓಕೆ, ಇನ್ನೊಂದು ಡೇಟ್ ಕೊಡ್ತಾರೆ, ಮತ್ತೆ ಇನ್ನೊಂದು ಡೇಟಲ್ಲೂ ಹಿಂಗೆ ಆದ್ರೆ ಏನ್ ಮಾಡೋದು? ನಾವು ಮನೆ ಮಠ ಕೆಲಸ ಎಲ್ಲ ಬಿಟ್ಟು ಬಂದಿರ್ತೀವಿ. ತಹಶೀಲ್ದಾರರು ಇವತ್ತು ಡೇಟ್ ಇಲ್ಲ ಅನ್ನೋದ್ರೆ ಮುಂಚೆ ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಓಕೆ, ಅದು ಬಿಡಿ, ಅದು ಒಂದ್ ಕಡೆ ಇದು ನನಗೆ ಒಬ್ಬ ಪ್ರಾಬ್ಲಮ್ ಆಗುತ್ತೆ. ಆದ್ರೆ ನಾನು ಅದೇ ಪ್ಲೇಸಲ್ಲಿ ಮತ್ತೆ ಬಂದೆ, ನೋಡೋಣ ಏನ್ ಬದಲಾವಣೆ ಆಗಿದಾವೆ ಅಂತ. ಪೊಲೀಸ್ನವರು ಶ್ರಮಪಟ್ಟು ಅವ್ರನ್ನೇನೋ ಹಿಡಿದು ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಸಿ ಸಿ ಕ್ಯಾಮ್ರಾನೆಲ್ಲ ನೋಡಿ ಹಿಡಿದಿದ್ದಾರೆ. ಮೂರ್ ಜನನು ಕೂಡ ಹಿಡಿದಿದ್ದಾರೆ. ಲೈಟ್ ಇದೆಯಾ? ಲೈಟ್ ಇಲ್ಲ. ಸಿ ಸಿ ಕ್ಯಾಮ್ರಾ ಇದೆಯಾ? ಸಿ ಸಿ ಕ್ಯಾಮ್ರಾ ಇಲ್ಲ. ಅಂದ್ರೆ ಮತ್ತೆ ಬದಲಾವಣೆಗಳು ಆಗ್ಲೇ ಇಲ್ವಲ್ಲ. ಕಳ್ತನ ಕ್ರೈಮ್ ನಡೆಯೋಕ್ಕೂ ಮುಂಚೆ ಕ್ರೈಮ್ನ ತಡೆಗಟ್ಟೋದ್ರ ಬಗ್ಗೆ ಯಾಕೆ ನಮ್ಮ ಜನ ಜನಪ್ರತಿನಿಧಿಗಳು ಆಕ್ಟಿವ್ ಆಗ್ತಾ ಇಲ್ಲ? ಆ ಒಂದ್ರಲ್ಲೂ ಕೂಡ ಲೈಟ್ ಇರಲಿಲ್ಲ ಅವತ್ತು, ಹಿಂಗೆ ಆಯ್ತು. ಮಹಿಳೆಯರು ಬಂದಿದ್ರೆ ಕೂಡ ಹಂಗೆ ಆಗೋದು. ಇದಾಗಬಾರ್ದು, ಇದು ಸರಿಯಾಗ್ಲಿ ಅಂತ ನಾವು ವಿಡಿಯೋ ಮಾಡಿದ್ದು, ಇದು ಸರಿಯಾಗ್ಲಿ ಅಂತ ಕಳ್ಳನ ಹಿಡ್ಕೊಟ್ಟಿದ್ದು ಅವತ್ತು, ಅಂದ್ರೆ ಕಳ್ಳನ ವಿಡಿಯೋ ಮಾಡಿದ್ದು. ಆದ್ರೆ ಇವತ್ತು ಒಬ್ಬ ಕಳ್ಳ ಸರಿಯಾದ, ಇನ್ನೊಬ್ಬ ಕಳ್ಳನಿಗೆ ಮತ್ತೆ ದಾರಿಗಳಿದಾವೆ, ಹೆಂಗ್ ಸಾಧ್ಯ? ಇದಾಗಬಾರ್ದು. ಏನು greater Bengaluru B B M ಪಿನ ತೆಗೆದು ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಅಲ್ಲ, ಹೋಗಿರೋ ಬಲ್ಬ್ ತೆಗೆದು ಬಲ್ಬ್ ಹಾಕೋದ್ರಿಂದನ ಬದಲಾವಣೆಗಳು ಸಾಧ್ಯ ಇದಾವೆ. ಹೆಸರು ಬದಲಾವಣೆಗಳಿಂದನೇ ಎಲ್ಲದೂ ಆಗಲ್ಲ. ಬೇರೆ ಬೇರೆ ವಿಚಾರಗಳಲ್ಲಿ ಇನ್ವಾಲ್ವ್ ಆಗಬೇಕು. ಇಲ್ಲಿನ ವಾರ್ಡ್ಗಳು, ಸದಸ್ಯರುಗಳು ಅಥವಾ ಇನ್ಯಾವ ರೀತಿ ಅದು ಮಾಡಬೇಕು, ಪ್ರತಿಯೊಬ್ಬರು ಜವಾಬ್ದಾರಿ ತಗೊಬೇಕು. ಇವತ್ತು ನನಗೆ ನಡೆದ ಘಟನೆ ಬೇರೆ ನಡಿಬಾರ್ದು ಅಂತ ನಾನು ವಿಡಿಯೋ ಮಾಡಿದ್ದು. ಬೆಂಗಳೂರು ತುಂಬಿ ತುಳುಕ್ತಾ ಇದೆ. ಅಬ್ಬಬ್ಬಬ್ಬಬ್ಬಬ್ಬ, ಏನಕ್ಕೆ ಅಂತ ಬೆಂಗಳೂರನ್ನ ಹಿಂಗೆ ತುಂಬಿಸ್ತಾ ಇದ್ದೀರಾ? ಹಾ, ನನಗೆ ಇವತ್ತು ನಡ್ಕೊಂಡು ಹೋಗು ಕೂಡ ರೈಲ್ವೆ ಸ್ಟೇಷನ್ ಹತ್ರ ಟ್ರಾಫಿಕ್ಕು, ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಹಿಂಗಲ್ಲ ಬೆಂಗಳೂರು ಇರಬೇಕಾಗಿರೋದು. ಎಲ್ಲ ಒಂದ್ ಕಡೆ ಇದಷ್ಟು ಕೂಡ ಅಧಪತನದ ಕಡೆ ದಾರಿ ನಡೀತಾ ಇದೆ. ದಯವಿಟ್ಟು ಹೇಳ್ತೀವಿ, ಇರುವಂತ ಏನ್ ಫೆಸಿಲಿಟಿಗಳಿದಾವೆ ಎಲ್ಲಾ ಕಡೆನೂ ಕೂಡ ಆ ಫೆಸಿಲಿಟಿ ಸಿಗಂಗ್ ಮಾಡಿ, ಉದ್ಯೋಗಗಳು ಹಳ್ಳಿಗಳಲ್ಲೇ ಸಿಗುವಂತೆ ಮಾಡಿ. ನಮ್ ಜನ ನೆಮ್ಮದಿಯಾಗಿರೋಕ್ಕೋಸ್ಕರ ಬದುಕಬೇಕಾಗಿರೋದು. ನೆಮ್ಮದಿ ಕಳ್ಕೊಂಡು ಬರೇ ದುಡಿಮೆ ಮಾಡೋಂಥ ಗಾಣದ ಎತ್ತುಗಳನ್ನಾಗಿ ಬಳಸ್ಕೊಂಬೇಡಿ. ಅದಕ್ಕೆ ವಿಚಾರಗಳನ್ನು ನೋಡಿ ಅಂತ ಹೇಳ್ತಾ ಇರೋದು. ವಿಚಾರಗಳನ್ನ ತಿಳ್ಕೊಳ್ಳಿ. ನಮ್ಮ ಒಂದು ಓಟಿಗೆ ಭಾಳ ಶಕ್ತಿ ಇದೆ. ಆ ಓಟನ್ನ ಹಾಕ್ಬೇಕಾದ್ರೆ ಯಾಮಾರಬೇಡ್ರಿ. ನೀವು ಯಾವ ಪಕ್ಷಕ್ಕಾರ ಹಾಕ್ರಿ ಓಟನ್ನ, ಯಾವ ಇದಕ್ಕಾರ ಹಾಕ್ರಿ, ಆದರೆ ನೀವು ಹಾಕಕ್ಕೂ ಮುಂಚೆ ಆತ ನಿಮಗೆ ಕೆಲಸ ಮಾಡಕ್ಕೆ ರೆಡಿ ಇದಾನ, ಮಾಡ್ದಂಗಿದ್ರೆ ಕೆಳಗಿಳಿಯಕ್ಕೆ ರೆಡಿ ಇದಾನ. ರೈಟ್ ಟು ರೀಕಾಲ್ ತುಂಬ ಮುಖ್ಯವಾದ ಅಂಶ. ಆ ರೈಟ್ ಟು ರೀಕಾಲ್ ಬರಲೇಬೇಕಾದಂಥ ಅನಿವಾರ್ಯ ಘಟ್ಟದಲ್ಲಿದ್ದೀವಿ ನಾವು. ಇದು ನನ್ನ ದೇಶ, ನನ್ನ ನಾನು ಜವಾಬ್ದಾರಿ ತಾಂತೀನಿ. ನೀವು ಕೂಡ ಇದೇ ರೀತಿ ಜವಾಬ್ದಾರಿ ತಗೊಳ್ಳಿ. ನಂದಲ್ಲಪ್ಪ ಬೆಂಗಳೂರು, ನಂದಲ್ಲಪ್ಪ ಊರು, ನಾನೀಗಿರಲ್ಲ, ನಾನು ಹೋಗ್ಬಿಡ್ತೀನಿ, ನಾನು ನಮ್ಮೂರಿಗೆ ಹೋಗ್ತೀನಿ, ಹಚ್ಕಡೆ ದನ ಕಾಯ್ಕೊಂಡಿರ್ತೀನಿ. ಬಟ್ ಇಲ್ಲಿರೋರು ನೀವೇ. ಆದರೆ ಇಲ್ಲಿ ಬಂದಾಗ ಒಂದು ದಿನ ನಡೆದ ನಡೆದಂಥ ಘಟನೆಗಳು ನಮಗೆ ಸಹಿಸೋಕ್ಕಾಗ್ತಾ ಇಲ್ಲ. ಹೆಂಗೆ ಸಹಿಸ್ಕೊಂಡು ಬದುಕ್ತಾ ಇದ್ದೀರಾ? ನಿಮ್ಮನ್ನೆಲ್ಲ ಸಹಿಸ್ಕೊಂಡು ಬದುಕಂಗೆ ಹೆಂಗೆ ಮಾಡಿಟ್ಟಿದ್ದಾರೆ ಯೋಚನೆ ಮಾಡಿ. ಬದಲಾಗಿ ನೋಡಿ, ಆ ಮೂರು ಲೈಟ್ಗಳಲ್ಲೂ ಕಂಬಗಳಲ್ಲೂ ಕೂಡ ಕಂಬದಲ್ಲಿ ಬೀದಿ ದೀಪನೇ ಇಲ್ಲ. ಅದಕ್ಕೆ ಕಳ್ ಇಟ್ಟಂಥ ದುಡ್ಡು ಎಲ್ಲಿಗೆ ಹೋಯ್ತು? ಸಾವಿರಾರು ರೂಪಾಯಿ ದುಡ್ಡು ಎಲ್ಲಿಗೆ ಹೋಯ್ತು? ಅವತ್ತು ಇದೇ ಜಾಗದಲ್ಲಿ ನಾನು ನಡ್ಕೊಂಬರ್ಬೇಕಾದ್ರೆ ಈ ರೀತಿ ಆಗಿದ್ದು. ಓಕೆ, ಪೊಲೀಸ್ನವ್ರು ಅವ್ರು ಕೆಲಸ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದನೂ ಹೇಳ್ತೀನಿ ಪೊಲೀಸ್ ಇಲಾಖೆಗೆ. ಅದೇ ರೀತಿ ಸಂಬಂಧಪಟ್ಟ ಇಲಾಖೆಗಳೇನಿದಾವೆ ಎಲ್ಲರೂ ಕೂಡ ಕೆಲಸ ಮಾಡಂಗಾಗ್ರಿ, ಅವಾಗ ಸರಿಯಾಗುತ್ತೆ. ಎಲ್ಲರೂ ಕೆಲಸ ಮಾಡಕ್ ನಿಂತ್ಕೊಂಡ್ರೆ ಸಣ್ಣ ಸಣ್ಣ ಕೆಲಸ ಕಂಡ್ರೆ ಏನು ಭಾಳ ದೊಡ್ಡ ಗನಂದಾರಿ ಕೆಲಸಗಳೇನಲ್ಲ. ಓಕೆ, ಧನ್ಯವಾದಗಳು.